Hi friends, very good morning. ಜ್ಯೋತಿಷ್ಶಾಸ್ತ್ರಕ್ಕೆ ಸಂಬಂಧಪಟ್ಟಂಗೆ ಇವತ್ತು ಕೂಡ ಒಂದು ವಿಶೇಷವಾದ ಟಾಪಿಕ್ ಮೇಲೆ ನಾನು ಮಾತನಾಡ್ತೀನಿ ಮಿತ್ರರೆ. ಇವತ್ತಿನ ಟಾಪಿಕ್ ಹೆಸರು ದರಿದ್ರ ಯೋಗ. ದರಿದ್ರ ಒಂದು ಡಿಕ್ಷನರಿ ಮೀನಿಂಗ್ ಏನು ಅಂದರೆ ಒಂದು ಬಡತನ ಅಥವಾ ದುಡ್ಡು ಕಡಿಮೆ ಇರೋನು, ಅನಾನುಕೂಲಸ್ಥ ಅಂತ ಒಂದು ಅರ್ಥ ಅಷ್ಟೇ. ಅದಷ್ಟು ಬಿಟ್ಟರೆ ಮತ್ತೇನು ಕೆಟ್ಟ ಪದ ಏನಲ್ಲ ಅದು. ಓಕೆ, ಸೊ ಯಾವ ವ್ಯಕ್ತಿಯ ಜಾತಕದಲ್ಲಿ ದರಿದ್ರ ಯೋಗ ನಿರ್ಮಾಣ ಆಗುತ್ತೆ ಅಂತ ಶಾಸ್ತ್ರ ಏನು ಹೇಳಿದೆ ಮತ್ತು ಶಾಸ್ತ್ರದಲ್ಲಿ ಹೇಳಿರೋದು ನಿಜಾನ ಅನ್ನೋದು ಈ ವಿಡಿಯೋದಲ್ಲಿ ನಾನು ನಿಮಗೆ ಮಾಹಿತಿ ನೀಡ್ತೀನಿ ಮಿತ್ರರೆ. ಒಂದನೇ ಮಾತು, ಈ ಯೋಗ ನಿಮ್ಮ ಜಾತಕದಲ್ಲಿ ಇದೆಯೋ ಇಲ್ಲವೋ ಅಂತ ತಿಳ್ಕೊಬೇಕಾಗಿತ್ತು ಅಂದರೆ ವ್ಯಕ್ತಿಯ ನಿಖರವಾದ ಹುಟ್ಟಿನ ದಿನಾಂಕ ಮತ್ತು ಸಮಯ ಎರಡು ಕಂಪಲ್ಸರಿ ಇರಲೇಬೇಕು. ಬಹಳ ನಿಖರವಾಗಿದ್ದರೆ ಅದ್ಭುತ. ಕೆಲವರು ಸ್ಕೂಲಲ್ಲಿ ಹಚ್ಚಿರೋದು, ಹೆಸರಿನ ಮೇಲೆ, ರಾಶಿ ಮೇಲೆ ಏನೇನೋ ತಲೆ ಓಡಿಸ್ತಾ ಇರ್ತಾರೆ, ಅದು ಯಾವುದೂ ಕೂಡ ಎಲ್ಲ bogus. Date of birth, time exact and accurate ಆಗಿದ್ದರೆ ಮಾತ್ರ. ಸೊ ದರಿದ್ರ ಯೋಗ ನಿರ್ಮಾಣ ಆಗೋದು ಜಾತಕದಲ್ಲಿ ಎರಡನೇ ಮನೆ, ಹನ್ನೊಂದನೇ ಮನೆ ಮೋಸ್ಟ್ ಇಂಪಾರ್ಟೆಂಟು. ನೆಕ್ಸ್ಟ್ ಬರೋದು ಲಗ್ನೇಶ, ಒಂದನೇ ಮನೆ ಮತ್ತು ಹತ್ತನೇ ಮನೆಯಿಂದ ದರಿದ್ರ ಯೋಗ ನಿರ್ಮಾಣ ಆಗುತ್ತೆ. ನೆನ್ಪಿಟ್ಕೊಳ್ಳಿ, ಜೀವನದಲ್ಲಿ ಕಷ್ಟಪಡ್ತೀನಿ, ಅದನ್ನು ಮಾಡ್ತೀನಿ, ಪ್ರಯತ್ನ ಮಾಡ್ತೀನಿ, ನಾನು ಉದ್ಧಾರ ಆಗ್ತೀನಿ, ಇದು ಓನ್ಲಿ ಮೋಟಿವೇಶ್ನಲ್ ಕೋಟ್ಸು, ಪುಸ್ತಕದಲ್ಲಿರುವಂಥ ಒಂದು ಬದನೆಕಾಯಿ. ಆದರೆ ನಿಜಾಂಶದಲ್ಲಿ ಏನಿರುತ್ತೆ, ವ್ಯಕ್ತಿ ಪ್ರಯತ್ನ ಅಂತೂ ಬೇಕು, ಪ್ಲಸ್ ಅದಕ್ಕಿಂತ ಮುಂಚೆ, ಪ್ರಯತ್ನಕ್ಕಿಂತಲೂ ಮುಂಚೆ ಹಣೆ ಬರಹದಲ್ಲಿ ಅದು ಬರೆದಿದ್ದರೆ ಮಾತ್ರ ಸಿಗುತ್ತೆ, ಇಲ್ಲದಿದ್ದರೆ ಸಿಗೋದಿಲ್ಲ. ಒಬ್ಬ ವ್ಯಕ್ತಿ ಹುಟ್ಟಿನಿಂದ ಸಾಯೋವರೆಗೂ ಅವನ ಜೀವನ ಜೀವಿತಾವಧಿಯಲ್ಲಿ ಒಂದು ಕೋಟಿ ರೂಪಾಯಿ ಕಳಿಸ್ತಾನೆ ಅಂತ ಬರೆದಿದ್ರೆ ಅದ್ರ ಮೇಲೆ ಒಂದು ರೂಪಾಯಿನೂ ಸಿಗಲ್ಲ, ಅದಕ್ಕಿಂತಲೂ ಒಂದು ರೂಪಾಯಿ ಕಡಿಮೆನೂ ಸಿಗೋದಿಲ್ಲ ಮಿತ್ರ. ಇದು ಯಾವಾಗಲೂ ಕೂಡ ನೆನ್ಪಿಟ್ಕೊಳ್ಳಿ. ಮತ್ತು ಇದನ್ನು ಬದಲಾಯಿಸ್ಲಿಕ್ಕೆ ಸಾಧ್ಯ ಇಲ್ಲ. ಜ್ಯೋತಿಷ್ಶಾಸ್ತ್ರ ಯಾವುದನ್ನು ಬದಲಾಯಿಸುವಂಥ ಒಂದು ಶಾಸ್ತ್ರ ಅಲ್ಲ, ತಿಳಿದುಕೊಳ್ಳುವಂಥ ಒಂದು ಶಾಸ್ತ್ರ ಅಷ್ಟೇ. ಆಗುತ್ತೋ ಇಲ್ಲವೋ, ಆಗೋದಾದರೆ ಯಾವಾಗ ಆಗ್ಬೋದು, ಎಷ್ಟರ ಮಟ್ಟಿಗೆ ಯಾವ ರೇಂಜಲ್ಲಿ ನಿಮಗೆ ಸಿಗ್ಬೋದು ಅಂತ. ಕೆಲವರು ಧನಯೋಗ ಅಂದ ಕೂಡಲೇ ಎಲ್ಲರೂ ಅಂಬಾನಿ, ಟಾಟಾ, ಬಿರ್ಲಾ ಲೆವೆಲಲ್ಲಿ ಕೋಟಿ ಕೋಟಿ ಕನಸು ಕಾಣಲಿಕ್ಕೆ ಶುರು ಮಾಡ್ತಾರೆ. ಅದು ನಿಮ್ಮ ತಪ್ಪು ಕಲ್ಪನೆ. ಹತ್ತು ಸಾವಿರ ರೂಪಾಯಿ ತಿಂಗಳಿಗೆ ದುಡಿತಾ ಇರ್ತಾನೆ, ಧನಯೋಗ ಬಂದಾಗ, ದಶ ಅಂತರ್ದಶ ಬಂದಾಗ ಹದಿನೈದು ಸಾವಿರ ಅಥವಾ ಇಪ್ಪತ್ತು ಸಾವಿರ ಪೇಮೆಂಟ್ ರೈಸ್ ಆಗುತ್ತೆ. ಸೊ ಇದು ಏನಿದೆ ಧನಯೋಗ. ಪವರ್ಫುಲಿ ಪ್ಲೇಸ್ಡ್ ಪ್ಲಾನೆಟ್ಸ್ ಇತ್ತು, ನಕ್ಷತ್ರದಲ್ಲಿ ಕೂತಿತ್ತು ಮತ್ತು ಕುಲಕಸುಬಿನಲ್ಲೂ ಕೂಡ ಒಂದು ಅದ್ಭುತವಾದ ಬ್ಯಾಕ್ಗ್ರೌಂಡ್ ಇತ್ತು ಅಂದರೆ ಜಾಸ್ತಿ ಬರುತ್ತೆ, ಇಲ್ಲದ್ರೆ ಇಲ್ಲ. ಓಕೆ, ಸೊ ಮೊದಲು ಹೇಳ್ದಂಗೆ ದರಿದ್ರ ಯೋಗ ನಿರ್ಮಾಣ ಆಗೋದು second house, eleventh house, tenth house and first house ಈ ಮತ್ತು ಕೊನೆಯದಾಗಿ ಒಂಬತ್ತನೇ ಮನೆ ಕೂಡ ನಾವು ಹಿಡ್ಕೋಬೋದು. ಅಂದರೆ ಒಂಬತ್ತನೇ ಮನೆ ಬೈ ಲಕ್ ಅಂತೀವಿ ನಾವು. ಸೊ ಅದನ್ನು ಒಂದು ಲೀಸ್ಟಾಗಿ ಕೊನೆಯದಾಗಿ ಹಿಡ್ಕೋಬೋದು ನಾವು. ಮೊದಲು ಶಾಸ್ತ್ರ ಏನು ಹೇಳುತ್ತೆ ಅಂತ ನೋಡೋಣ. ಶಾಸ್ತ್ರದಲ್ಲಿ ಏನು ಉಲ್ಲೇಖ ಇದೆ ಅಂದರೆ, ಎರಡನೇ ಮನೆ ಹನ್ನೊಂದನೇ ಮನೆ ಸ್ವಾಮಿ ಆರು, ಎಂಟು ಮತ್ತು ಹನ್ನೆರಡರಲ್ಲಿ ಕೂತ್ಕೊಂಡ್ರೆ ದರಿದ್ರ ಯೋಗ ನಿರ್ಮಾಣ ಆಗುತ್ತೆ ಅಂತ ಹೇಳಿದ್ದಾರೆ. ಬಟ್ ಆ ಕಾಲದಲ್ಲಿ ಮೂರು ಸಾವಿರ ಐದು ಸಾವಿರ ವರ್ಷಗಳ ಹಿಂದೆ ಬಹಳ ಬೆರಳೆಣಿಕೆಯಷ್ಟು ವೃತ್ತಿ ಅಥವಾ ಜಾಬ್ಸ್ ಇರ್ತಿತ್ತು. ಒಂದು ರೈತ ಇರ್ತಿದ್ರು, ಉಳುಮೆ ಮಾಡ್ತಿದ್ರು, ಟೀಚರ್ ಇರ್ತಿದ್ರು, ಅರ್ಚಕರು ಇರ್ತಿದ್ರು, ರಾಜನ ಆಸ್ಥಾನದಲ್ಲಿ ಮಂತ್ರಿ ಇರ್ತಿದ್ರು, ಸಿಪಾಯಿ ಸೈನಿಕರು ಇರ್ತಿದ್ರು, ಅಥವಾ ಚಿಕ್ಕ ಪುಟ್ಟ ಬಿಸ್ನೆಸ್ ಅಂದರೆ ಅಕ್ಕಿ ಜೋಳ ಇದನ್ನು ಕೂತ್ಕೊಂಡು ಮಾರಾಟ ಮಾಡೋರು ಇಷ್ಟೇ ಇರ್ತಿತ್ತು. ಇಷ್ಟು ಬಿಟ್ಟರೆ ಮತ್ತೆ ಬೇರೆ ಏನು ವೃತ್ತಿ ಇರ್ತಿರ್ಲಿಲ್ಲ. ಬಟ್ ಈಗ ಕೋಟಿಗಟ್ಟಲೆ ವೃತ್ತಿ ನಮ್ಮ ಮುಂದೆ ಇದ್ದಾವೆ. ಸೊ ಕಾಲಕ್ಕೆ ತಕ್ಕಂತೆ ಜ್ಯೋತಿಷ್ಶಾಸ್ತ್ರದಲ್ಲೂ ಕೂಡ ಸಾಕಷ್ಟು ಬದಲಾವಣೆಗಳು ನಾವು ನೋಡ್ಬೋದು. ಓಕೆ, ಈಗ ಇರುವಂಥ ಆಧುನಿಕ ಜ್ಯೋತಿಷಿಗಳಿಂದ ನಮಗೂ ಕೂಡ ಸ್ವಲ್ಪ ಸ್ವಲ್ಪವಾಗಿ ಅದರದ ಜ್ಞಾನ ಬರ್ತಾ ಇದೆ. So second house lord, eleventh house lord, tenth house lord, six eight twelve ಇದರಲ್ಲಿತ್ತು ಅಂದರೆ ದರಿದ್ರ ಯೋಗ ನಿರ್ಮಾಣ ಆಗುತ್ತೆ ಅಂತ ಶಾಸ್ತ್ರ ಹೇಳಿದೆ. ಬಟ್ ಈಗಿನ ಕಾಲದಲ್ಲಿ ಅದು ಒಂದು ಸ್ವಲ್ಪ ಚೇಂಜಸ್ ಇದೆ. ಫಾರ್ ಎಕ್ಸಾಂಪಲ್, ಎರಡನೇ ಮನೆಗೆ ಧನೇಶ ಅಂತೀವಿ, ಹನ್ನೊಂದನೇ ಮನೆ ಲಾಭೇಶ ಅಂತೀವಿ. ಈ ಎರಡನೇ ಮನೆಯ ಸ್ವಾಮಿ ಧನೇಶ ಅಂದರೆ ನಮ್ಮ ಬ್ಯಾಂಕಲ್ಲಿ ನಾವು ಸೇವಿಂಗ್ಸಲ್ಲಿ ಇಡುವಂತಹ ಒಂದು ಧನ. ಅದು ಮ್ಯೂಚುವಲ್ ಫಂಡ್ ಆದರೂ ಇರ್ಬೋದು, ಪ್ರಾಪರ್ಟಿ ಸ್ಥಿರ ಆಸ್ತಿ ಆದರೂ ಇರ್ಬೋದು, ಚರ ಆಸ್ತಿ ಆದರೂ ಇರ್ಬೋದು, ಬ್ಯಾಂಕಿನ ಸೇವಿಂಗ್ಸಲ್ಲಿ ಎಫ್ ಡಿಯಲ್ಲಿ ಆದರೂ ಇರ್ಬೋದು. ಒಟ್ಟಿನಲ್ಲಿ ದುಡ್ಡಿರೋದು, ಸೇವ್ ಮಾಡಿರುವಂಥದ್ದು ದುಡ್ಡು. ಅದು ದುಡ್ಡಿನ ರೂಪದಲ್ಲಾದರೆ ಇರ್ಬೋದು ಅಥವಾ ಆಸ್ತಿ ಪ್ರಾಪರ್ಟಿ ರೂಪದಲ್ಲಾದರೆ ಇರ್ಬೋದು. ಅದು ಎರಡನೇ ಮನೆ ಧನೇಶ ಅಂತೀವಿ. ಲಾಭೇಶ ಏನು ಅಂದರೆ ಲಿಕ್ವಿಡ್ ಹಣ, ಅಂದರೆ ಪ್ರತಿನಿತ್ಯ ನಾವು ಮಾಡುವಂತಹ ಕಾರ್ಯದಿಂದ ಬರುವಂಥ ದುಡ್ಡು. ಫಾರ್ ಎಕ್ಸಾಂಪಲ್, ಒಬ್ಬ ಪಾನ್ ಶಾಪ್ ಇಟ್ಕೊಂಡಿದ್ದಾನೆ, ಅವನಿಗೆ ಪ್ರತಿನಿತ್ಯ ಮುನ್ನೂರರಿಂದ ಐದು ರೂಪಾಯಿ ಲಾಭ ಇದೆ, ಅದು ಲಾಭೇಶನ ಕೆಲಸ. ಇನ್ನೊಬ್ಬೊಬ್ಬ ಡಾಕ್ಟರ್ ಇದ್ದಾನೆ, ಪ್ರತಿನಿತ್ಯ ಹತ್ತು ಸಾವಿರದಿಂದ ಹದಿನೈದು ಸಾವಿರ ಲಾಭ ಮಾಡ್ಕೊತಾ ಇದ್ದಾನೆ, ಅದು ಅವನ ಲಾಭೇಶ. ಓಕೆ, ಸೊ ಅವನದು ಪ್ರತಿನಿತ್ಯದ ಕಾಯಕದಿಂದ ಬರುವಂತಹ ಪ್ರತಿನಿತ್ಯದ ಇನ್ಕಮ್ ಅಥವಾ ಲಿಕ್ವಿಡ್ ಇನ್ಫ್ಲೋ, ಇದಕ್ಕೆ ಲಾಭೇಶ ಅಂತೀವಿ. ಜಾತಕದಲ್ಲಿ ಲಾಭೇಶ ಸ್ಟ್ರಾಂಗ್ ಇದ್ದಾನೆ, ಬಟ್ ಧನೇಶ ವೀಕ್ ಇದ್ದಾಗ ಏನಾಗುತ್ತೆ, ವ್ಯಕ್ತಿ ಪ್ರತಿನಿತ್ಯ ಹತ್ತು ಸಾವಿರ ರೂಪಾಯಿ ದುಡಿತಾ ಇರ್ತಾನೆ, ಪ್ರತಿನಿತ್ಯ ಹತ್ತು ಸಾವಿರ ರೂಪಾಯಿ ಇನ್ಕಮ್ ತಗೋತಾ ಇರ್ತಾನೆ, ಬಟ್ ಧನೇಶ ವೀಕ್ ಇದ್ದಾನೆ, ಅವನು ಹತ್ತು ಸಾವಿರದಲ್ಲಿ ಎಂಟು ಸಾವಿರ disco disco pubs, bar, restaurant, I P L, gambling ಇದರಲ್ಲಿ ಹಾಳು ಮಾಡ್ತಾನೆ, ಅಥವಾ ಇನ್ನೇನೋ ಮೋಜು ಮಸ್ತಿಲಿ ಹಾಳು ಮಾಡ್ತಾನೆ. ಅಕಸ್ಮಾತ್ ಧನೇಶ ಸ್ಟ್ರಾಂಗ್ ಇದ್ದಾನೆ, ಲಾಭೇಶನೂ ಸ್ಟ್ರಾಂಗ್ ಇದ್ದಾಗ ಲಾಭದಿಂದ ಬಂದಿರುವಂಥದ್ದು ವ್ಯಕ್ತಿ ಬ್ಯಾಂಕಿನ ಸೇವಿಂಗ್ಸಲ್ಲಿ ಇಡ್ತಾ ಹೋಗ್ತಾನೆ, ಅಂದರೆ ಲಾಭನೂ ಆಗುತ್ತೆ, ಸೇವಿಂಗ್ಸು ರೈಸ್ ಆಗುತ್ತೆ ಅಂತ ಅರ್ಥ. ಅಕಸ್ಮಾತ್ ಲಾಭೇಶ ವೀಕ್ ಇದ್ದಾನೆ, ಧನೇಶ ಸ್ಟ್ರಾಂಗ್ ಇದ್ದಾಗ ಪ್ರತಿನಿತ್ಯ ಬರುವಂಥ liquid in liquid money flow ಏನಿದೆ ಬಹಳ ಕಡಿಮೆ ಇರುತ್ತೆ. ಧನೇಶ ಸ್ಟ್ರಾಂಗ್ ಇದ್ದಾಗ ಪಿತ್ರಾರ್ಜಿತ ಆಸ್ತಿ ಅಥವಾ ತಂದೆಯಿಂದ, ತಾತ, ಮುತ್ತಜ್ಜನಿಂದ ಬಂದಿರುವಂಥ ಆಸ್ತಿಯಿಂದ ಹಣ ಮಾಡ್ಕೋತಾ ಇರ್ತಾನೆ. ಸೊ ಒಂದು ಮೇಂಟೆನೆನ್ಸ್ ಮಾಡ್ತಾ ಇರ್ತಾನೆ. ಸೊ ಈ ಥರ ನಾವು ತಿಳ್ಕೊಬೇಕು. ಎರಡೂ ವೀಕ್ ಇದ್ದರೆ ಲಾಭನೂ ಇಲ್ಲ, ಇನ್ಕಮ್ಮು ಇಲ್ಲ, ಸೇವಿಂಗ್ಸು ಇಲ್ಲ ಅಂತ ಅರ್ಥ. ಆವಾಗ ದರಿದ್ರ ಯೋಗ ನಿರ್ಮಾಣ ಆಗುತ್ತೆ. ಸೊ ಈಗಿನ ಕಾಲದಲ್ಲಿ ಏನು ಇಷ್ಟು ನಿಜಾನ ಅಂತ ತಿಳ್ಕೊಳ್ಳೋದು ಬಹಳ ಮುಖ್ಯ. ಸ್ವಲ್ಪ ಚೇಂಜಸ್ ಇದೆ ಮಿತ್ರ. ಎರಡನೇ ಮನೆ ಅಥವಾ ಹನ್ನೊಂದನೇ ಮನೆ ಸ್ವಾಮಿ ಆರನೇ ಮನೆಯಲ್ಲಿ ಬಂದು ಕೂತ್ರೆ ಅಕಸ್ಮಾತ್ ವ್ಯಕ್ತಿ ಆಸ್ಪತ್ರೆ, ಕೋರ್ಟು, ಕಚೇರಿ, ಬ್ಯಾಂಕು, ಲೇವಾದೇವಿ ವ್ಯವಹಾರ, ಫೈನಾನ್ಸು, ಪಿಗ್ಮಿ ಕಲೆಕ್ಷನ್ನು, ಅಗ್ರಿಕಲ್ಚರು, ಹೈನುಗಾರಿಕೆ, ಪ್ರಾಣಿಗಳಿಂದ ಇದರಿಂದ ದುಡ್ಡು ಮಾಡ್ಕೋದಿತ್ತು ಅಂದರೆ ದುಡ್ಡು ಬರುತ್ತೆ. ಇದರಿಂದ ಮಾಡ್ಕೋತಾ ಇಲ್ಲ ಅಂದರೆ ಅವನಿಗೆ ದುಡ್ಡು ಬರೋದಿಲ್ಲ. ಓಕೆ, ಇದು ದರಿದ್ರ ಯೋಗ ಇಲ್ಲಿ ನಿರ್ಮಾಣ ಆಗುತ್ತೆ. ವ್ಯಕ್ತಿ ಡಾಕ್ಟರ್ ಇದ್ದ ದುಡ್ಡು ಬರುತ್ತೆ, ಲಾಯರ್ ಇದ್ದ, ಜಡ್ಜ್ ಇದ್ದ ದುಡ್ಡು ಬರುತ್ತೆ, ಅಗ್ರಿಕಲ್ಚರ್ ಫಾರ್ಮರ್ ಇದ್ದ ದುಡ್ಡು ಬರುತ್ತೆ, ಹೈನುಗಾರಿಕೆ ಮಾಡ್ತಾ ಇದ್ದ ದುಡ್ಡು ಬರುತ್ತೆ, ಮತ್ತು pharma industry M R medical M R ಇದ್ರೆ ದುಡ್ಡು ಬರುತ್ತೆ, ಬಯೋಟೆಕ್ನಾಲಜಿಯಲ್ಲಿದ್ದರೆ ದುಡ್ಡು ಬರುತ್ತೆ. ಈ ಥರ ಫಾರ್ಮಿಂಗ್, ಮೆಡಿಕಲ್ ಇಂಡಸ್ಟ್ರಿ, ಕೋರ್ಟು ಕಚೇರಿ ಇಂಡಸ್ಟ್ರಿ ಮತ್ತು ಸಾಲ ಕೊಡೋದು, ಸಾಲ ತೆಗೆದುಕೊಳ್ಳೋದು, ಬಡ್ಡಿ ವ್ಯವಹಾರ ಮಾಡೋದು, ಇದರಿಂದ ದುಡ್ಡು ಬರುತ್ತೆ. ಸೊ ಇದು ಸೆಕ್ಟರ್ ಅಲ್ಲಿ ಇಲ್ಲ ವ್ಯಕ್ತಿ ಅಂದರೆ ಅದು ದರಿದ್ರ ಯೋಗ ನಿರ್ಮಾಣ ಆಗುತ್ತೆ. ದುಡಿದೆಲ್ಲ ದುಡ್ಡು ಆಸ್ಪತ್ರೆಗೆ ವ್ಯಯ ಮಾಡ್ತಾನೆ, ಕೋರ್ಟು ಕಚೇರಿಗೆ ವ್ಯಯ ಮಾಡ್ತಾನೆ, ಡೈವೋರ್ಸ್ ಕೇಸ್ಗಳಿಗೆ ವ್ಯಯ ಮಾಡ್ತಾನೆ. ಇಲ್ಲಿ ಅವನ ದುಡ್ಡೆಲ್ಲ ಸಂಪೂರ್ಣವಾಗಿ ನಾಶ ಆಗುತ್ತೆ. ಇಲ್ಲಿ ದರಿದ್ರ ಯೋಗ ನಿರ್ಮಾಣ ಆಗುತ್ತೆ. ಎರಡನೇ ಮನೆ ಹನ್ನೊಂದನೇ ಮನೆ ಸ್ವಾಮಿ ಎಂಟನೇ ಮನೇಲಿ ಬಂದು ಕೂತ್ರೆ, ಅಕಸ್ಮಾತ್ ವ್ಯಕ್ತಿ ನಿಗೂಢ ವಿದ್ಯೆಗಳಲ್ಲಿ ಪಾರಂಗತನಾಗಿದ್ದರೆ ಅಥವಾ ರಿಸರ್ಚ್ ವರ್ಕ್ಗಳಲ್ಲಿ ಪಾರಂಗತನಾಗಿದ್ದರೆ ಅಥವಾ ಪಿತ್ರಾರ್ಜಿತ ಆಸ್ತಿ ಬಂದಿದ್ರೆ ಅವನಿಗೆ ದರಿದ್ರ ಯೋಗ ಇರೋದಿಲ್ಲ, ಅವನು ಧನ ಅದರಿಂದ ಗಳಿಸ್ತಾನೆ. ಫಾರ್ ಎಕ್ಸಾಂಪಲ್, ವ್ಯಕ್ತಿ ಭಾನಾಮತಿ ಮಾಡ್ತಾ ಇದ್ದಾನೆ, ಮಾಟ ಮಂತ್ರ ತೆಗೆಸ್ತಾ ಇದ್ದಾನೆ, ಹೊಟ್ಟೆಲಿ ಹಾಕಿರೋಂಥ ಮದ್ದು ತೆಗೆಸ್ತಾನೆ, ಇವೆಲ್ಲ ಬಿಸ್ನೆಸ್ಸಲ್ಲಿ ಬರ್ತದೆ. ಓಕೆ, ವ್ಯಕ್ತಿ ಆಸ್ಟ್ರಾಲಜಿಯಲ್ಲಿದ್ದಾನೆ, ಆಯುರ್ವೇದ ತಜ್ಞ ಇದ್ದಾನೆ, ಜಾದೂ ಮಾಡ್ತಾ ಇದ್ದಾನೆ, ಟ್ಯಾರೋಟ್ ಕಾರ್ಡ್ ರೀಡರ್ ಇದ್ದಾನೆ, ಗಿಳಿಶಾಸ್ತ್ರ ಹೇಳ್ತಾ ಇದ್ದಾನೆ, ದೇವಸ್ಥಾನದಲ್ಲಿ ಅರ್ಚಕ ಇದ್ದಾನೆ. ಸೊ ಬಂದವರಿಗೆಲ್ಲ ನೀವು ಆ ಪೂಜೆ ಮಾಡಿ ಈ ಪೂಜೆ ಮಾಡಿ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದಾನೆ. ಮತ್ತು ರಿಸರ್ಚ್ ಮಾಡ್ತಾ ಇದ್ದಾನೆ, ಕೋವಿಡ್ ವ್ಯಾಕ್ಸಿನ್ ಮೇಲೆ ಅದ್ಭುತವಾದ ರಿಸರ್ಚ್ ಮಾಡಿದ್ದಾನೆ, ಕಂಪ್ಯೂಟರ್ ಸೈನ್ಸಲ್ಲಿ ಕೋಡಿಂಗ್ ಮೇಲೆ ಅದ್ಭುತವಾದ ರಿಸರ್ಚ್, ಫಸ್ಟ್ ಟೈಮ್ ರಿಸರ್ಚ್ ಇವನೇ ಮಾಡಿದ್ದಾನೆ, ಡಾಕ್ಟ್ರೇಟ್ ಪದವಿ ತೊಗೊಂಡು ಪಿ ಎಚ್ ಡಿಯಲ್ಲಿ ಏನೋ ಒಂದು ದೊಡ್ಡ ಸಾಧನೆ ಮಾಡಿದ್ದಾನೆ. ಇವೆಲ್ಲ ಎಂಟನೇ ಮನೆಗೆ ಲಿಂಕ್ ಆಗುತ್ತೆ. ಇಂಥದ್ರಿಂದ ವ್ಯಕ್ತಿ ದುಡ್ಡು ಮಾಡ್ಕೊತಾನೆ. ಸೊ ಎಂಟನೇ ಮನೆ ಏನು ಮಾಡ್ತೀವಿ, ಏಳನೇ ಮನೆಯಿಂದ ಎರಡನೇ ಮನೆ ಅಂತೀವಿ. ಅಲ್ಲಿ father in law, mother in law, ಹೆಂಡತಿಯ ತಂದೆದು ಏನೋ ಒಂದು ಬಿಸ್ನೆಸ್ ಇರುತ್ತೆ. ಹೆಂಡತಿಯ ತಂದೆ ಅಂದರೆ ಮಾವ ಹೇಳ್ತಾನೆ, ನನಗೂ ವಯಸ್ಸಾಯ್ತಪ್ಪ, ಗಂಡು ಮಕ್ಕಳೆಲ್ಲ ನೀನೇ ನಂದು ನೋಡ್ಕೊ ಅಂತ ಎಲ್ಲ ಅವನಿಗೆ ವಹಿಸಿ ಹೋಗ್ಬಿಡ್ತಾನೆ. ಸೊ ಇದು ಏನಿದೆ, ಇಂಥ ವಿಷಯಗಳಿಂದ ಲಾಭ ಮಾಡ್ಕೊತಾನೆ. ಅನ್ಯತಃ ಇದಿಷ್ಟು ಬಿಟ್ಟು ಬೇರೆ ಅದರಲ್ಲಿ ದರಿದ್ರ ಯೋಗ ಇದು ನಿರ್ಮಾಣ ಮಾಡುತ್ತೆ. ಎರಡನೇ ಮನೆ ಹನ್ನೊಂದನೇ ಮನೆ ಸ್ವಾಮಿ ಹನ್ನೆರಡನೇ ಮನೆಯಲ್ಲಿ ಹೋಗಿ ಕೂತಾಗ ವ್ಯಕ್ತಿ ಜನ್ಮಸ್ಥಳದಿಂದ ದೂರ ಹೋಗಿ ದುಡಿಬೇಕು. ವ್ಯಕ್ತಿ ಊರಲ್ಲಿ ರೈತ ಇದ್ದಾನೆ, ಅವನಿಗೆ ಅಲ್ಲಿಂದ ಲಾಭ ಸಿಗೋದಿಲ್ಲ. ಬೆಂಗಳೂರಿಗೆ ಹೋಗಿ ಗಾರೆ ಕೆಲಸ ಮಾಡ್ತಾಯಿದ್ರೆ ಅದ್ಭುತವಾದ ಲಾಭ ಮಾಡ್ಕೊತಾನೆ. ವ್ಯಕ್ತಿ ಸಾಫ್ಟ್ವೇರ್ ಇಂಜಿನಿಯರ್ ಇದ್ದಾನೆ, ಸ್ವಂತ ಊರಲ್ಲಿ ಇದ್ದು ಏನೋ ಒಂದು ಚಿಕ್ಕ ಪುಟ್ಟ ಕಂಪ್ನಿಯಲ್ಲಿ ಮಾಡ್ತಾಯಿದ್ರೆ ಅವನಿಗೆ ಲಾಭ ಇಲ್ಲ. ಫಾರೆನ್ಗೆ ಹೋಗಿ out of state, out of ಕಂಟ್ರಿಗೆ ಹೋಗಿ ದುಡಿಯೋಕ್ಕೆ ಸ್ಟಾರ್ಟ್ ಮಾಡಿದರೆ ಅದ್ಭುತವಾದ ಲಾಭ. ಒಬ್ಬ ವೈದ್ಯ ಇದ್ದಾನೆ, ಬೀದರ್ ಅವನು ಬೀದರಲ್ಲಿ ಕೆಲಸ ಮಾಡ್ತಾ ಇದ್ದಾನೆ, ಲಾಭ ಇಲ್ಲ. ಬೆಂಗಳೂರಿಗೆ ಹೋಗಿ ದುಡಿತಾ ಹೋದರೆ ಅವನಿಗೆ ಲಾಭ. ಸೊ ಇದು ಏನಿದೆ, ಔಟ್ ಆಫ್ ಜನ್ಮಸ್ಥಳ ಅಂತೀವಿ ನಾವು ಹನ್ನೆರಡನೇ ಮನೆ. ಅಥವಾ ತುಂಬ ಸರಿ ಫಾರೆನ್ನಿಂದ ಇನ್ಕಮ್. ಫಾರ್ ಎಕ್ಸಾಂಪಲ್, ಒಬ್ಬ ಯೂಟ್ಯೂಬು, ಫೇಸ್ಬುಕ್ ಚಾನಲ್ ಇದೆ, ತುಂಬ ಹಿಟ್ ಆಗಿದ್ದಾವೆ, ಅವನು ವ್ಯೂವರ್ಸು ಎಲ್ಲೆಲ್ಲಿಂದನೂ ಇರ್ತಾರೆ, U S A, America, Kuwait, Saudi Arabia, Bidar, Bengaluru, Tumakuru. ಅವನು ಒಂದು ಕಡೆ ನಿಂತ್ಕೊಂಡು ವೀಡಿಯೋ ಮಾಡ್ತಾ ಇರ್ತಾನೆ. ವ್ಯೂಸ್ ಜಾಸ್ತಿ ಆಗ್ತವೆ. ವ್ಯೂಸ್ ಜಾಸ್ತಿ ಆದಂಗೆ ಅವನಿಗೂ ಕೂಡ ಇನ್ಕಮ್ ಜಾಸ್ತಿ ಆಗುತ್ತೆ, ಕನ್ಸಲ್ಟೇಷನ್ಸ್ ಬುಕ್ಕಿಂಗ್ ಆಗ್ತವೆ, ಆನ್ಲೈನಿಂದ ದುಡ್ಡು ಹಾಕ್ತಾರೆ. ಮತ್ತು ವ್ಯೂಸ್ ಜಾಸ್ತಿ ಆದಂಗೆ ಕ್ಯಾಲಿಫೋರ್ನಿಯಾದಲ್ಲಿರುವಂತಹ ಯೂಟ್ಯೂಬ್, ಫೇಸ್ಬುಕ್ ಹೆಡ್ ಕ್ವಾರ್ಟರ್ಸಿಂದ ತಿಂಗಳು ತಿಂಗಳು ಅವನಿಗೆ ದುಡ್ಡು ಬರುತ್ತೆ. This is also twelfth house, okay. Out of ಕಂಟ್ರಿಯಿಂದ ದುಡ್ಡು ಬರೋದು, ಇನ್ಕಮ್ ಬರೋದೇನಿದೆ ಟ್ವೆಲ್ತ್ ಹೌಸ್. ಅಕಸ್ಮಾತ್ ಜನ್ಮಸ್ಥಳದಲ್ಲೇ ಇದ್ದ ಅಂದರೆ ಇದು ದರಿದ್ರ ಯೋಗ ನಿರ್ಮಾಣ ಮಾಡುತ್ತೆ ಮಿತ್ರ. ಓಕೆ, ಸೊ ಇದು ಏನಿದೆ ಕಾನ್ಸೆಪ್ಟ್ ಆಫ್ ದರಿದ್ರ ಯೋಗ. ನೀವು ನಿಮ್ಮ ಜಾತಕದಲ್ಲೂ ಕೂಡ ಇದನ್ನು ಚೆಕ್ ಮಾಡಿಕೊಂಡು ಅವಶ್ಯ ಆಪರ್ಚುನಿಟಿ ಸಿಕ್ತು ಅಂದರೆ ಅದರ ಲಾಭ ಪಡ್ಕೋಬೇಕು. ಇಲ್ಲಿದ್ರೆ ಇದು ದರಿದ್ರ ಯೋಗ ನಿರ್ಮಾಣ ಮಾಡೋದು ಪಕ್ಕ. ಸೊ ಹೆಂಗೆ ನಾನು ಎರಡು ಹನ್ನೊಂದನೇ ಮನೆ ಸ್ವಾಮಿ ಆರು ಎಂಟರ ಹನ್ನೆರಡರಲ್ಲಿ ಹೇಳಿದೆ, ಇದು ಸೇಮ್ ಹತ್ತನೇ ಮನೆಗೂ ಕೂಡ ಅನ್ವಯಿಸ್ತದೆ. ಹತ್ತನೇ ಮನೆಯೂ ಕೂಡ ಕರಿಯರು, ಜಾಬ್ಗೆ ರಿಲೇಟೆಡ್. ಸಿಕ್ಸ್ ಏಟ್ ಟ್ವೆಲ್ಲಲ್ಲಿ ಕೂತ್ರೆ ಆಯಾ ಜಾಬ್ಗಳಲ್ಲಿ ಅಲ್ಲಿ ಇವ್ರು ಅವ್ರು ಇಲ್ಲ ಅಂದರೆ ಅದು ದರಿದ್ರ ಯೋಗ ನಿರ್ಮಾಣ ಮಾಡುತ್ತೆ.